ಹಲೋ ಎವ್ರಿವನ್, ನಮಸ್ಕಾರ. Welcome back to our channel Mysore Wanderers. ನಮ್ಮ dubai ಸೀರೀಸ್ನ ಹತ್ತನೇ ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಾಗಲೇ ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ನಾವು ಬಂದಿರೋದು ದುಬೈನ ಮಿರಾಕಲ್ ಗಾರ್ಡನ್ಗೆ. ಎಸ್, ದುಬೈನ ಮಿರಾಕಲ್ ಗಾರ್ಡನ್ಗೆ ನಾವು ಎಂಟರ್ ಆದ ತಕ್ಷಣ ನಮಗೆ ಕಾಣೋದೇ ಎಮಿರೇಟ್ಸ್ ಎ ತ್ರೀ ಏಯ್ಟಿ ವಿಮಾನ. ಈ ಒಂದು ಪ್ಲೇನ್ಗೆ ಮಾಡಿರುವಂತಹ ಈ ಹೂವಿನ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಶ್ ಆಗಿರೋ ಫ್ಲವರ್ಸ್ ಇದೆಲ್ಲ, ಆರ್ಟಿಫಿಷಿಯಲ್ ಫ್ಲವರ್ಸ್ ಅಲ್ಲ, ಇದೆಲ್ಲ ಫ್ರೆಶ್ ಆಗಿರೋ ಫ್ಲವರ್ಸ್ಗಳು. ಇದು ಸಹ ಮರುಭೂಮಿಯಲ್ಲಿ. UAE ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿರುವಂತಹ ದುಬೈನಲ್ಲಿರುವ ಮಿರಾಕಲ್ ಗಾರ್ಡನ್ ಪ್ರಪಂಚದ ಅತಿ ದೊಡ್ಡ ನೈಸರ್ಗಿಕ ಹೂವಿನ ಉದ್ಯಾನವನವಾಗಿದೆ. ಅಂದರೆ ಒರಿಜಿನಲ್ FlowerGarden ಇದು. ಈ ಒಂದು ಮಿರಾಕಲ್ ಗಾರ್ಡನ್ನ ವಿಸ್ತೀರ್ಣ ಎಪ್ಪತ್ತೆರಡು ಸಾವಿರ ಚದರ ಮೀಟರ್ಗಿಂತನೂ ಹೆಚ್ಚಾಗಿದೆ. ಐವತ್ತು ಮಿಲಿಯನ್ ಹೂಗಳಿಂದ ಕೂಡಿದ ಪ್ಲಾಂಟ್ಸ್ಗಳನ್ನು ನಾವಿಲ್ಲಿ ಕಾಣ್ಬೋದು. ವಿಶ್ವದಲ್ಲೇ ಅತಿ ದೊಡ್ಡ FlowerGarden ಅನ್ಸ್ಕೊಂಡಿರೋ ಈ ಮಿರಾಕಲ್ ಗಾರ್ಡನ್ ವಿಶ್ವದಲ್ಲೇ ಹೆಚ್ಚು ದಾಖಲೆಗಳನ್ನು, ಅಂದರೆ ವಿಶ್ವ ದಾಖಲೆಗಳನ್ನು, ಗಿನ್ನಿಸ್ ರೆಕಾರ್ಡನ್ನು ಮಾಡಿದೆ. ಅದರಲ್ಲಿ ಈ ಒಂದು ಎಮಿರೇಟ್ಸ್ ಎ ತ್ರೀ ಏಯ್ಟಿ ವಿಮಾನ ಸಹ ಒಂದಾಗಿದೆ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲದೆ ಈ ಮಿರಾಕಲ್ ಗಾರ್ಡನ್ ವಿಭಿನ್ನ ಆಕರ್ಷಕ ಎಕ್ಸ್ಪೀರಿಯನ್ಸ್ ನೀಡಿರೋದ್ರಿಂದ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಇದು ಮೊಜಲ್ ಇಂಟರ್ನ್ಯಾಷನಲ್ ಗಾರ್ಡನ್ ಟೂರಿಸಂ ಅವಾರ್ಡ್ನ ಸಹ ಗೆದ್ದಿದೆ. ಈ ಒಂದು ಅವಾರ್ಡ್ನ ಇ ಜಿ ಟಿ ಎನ್ ಅಂದರೆ ಇಂಟರ್ನ್ಯಾಷನಲ್ ಗಾರ್ಡನ್ ಟೂರಿಸಂ ನೆಟ್ವರ್ಕ್ ಕೆನಡಾದವರಿಂದ ಇದು ಪಡ್ಕೊಂಡಿದೆ. ಇದಲ್ಲದೆ ಸಹ ಇನ್ನೂ ಹಲವಾರು ಅವಾರ್ಡ್ಗಳನ್ನು ಈ ಒಂದು ಮಿರಾಕಲ್ ಗಾರ್ಡನ್ ಪಡ್ಕೊಂಡಿದೆ. ಈ ಒಂದು ಮಿರಾಕಲ್ ಗಾರ್ಡನ್ ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಿಂದ ಹಿಡಿದು ಏಪ್ರಿಲ್ ತಿಂಗಳವರೆಗೆ ಮಾತ್ರ ಇದು ಓಪನ್ ಇರುತ್ತೆ. ಇನ್ನು ಮಿಕ್ಕಿದ ನಾಲ್ಕು ತಿಂಗಳುಗಳಲ್ಲಿ ಇದು ಓಪನ್ ಇರೋದಿಲ್ಲ. ಯಾಕಂದರೆ ಇಲ್ಲಿ ಮೇ, ಜೂನ್, ಜುಲೈ ತಿಂಗಳುಗಳಲ್ಲೆಲ್ಲ ತುಂಬ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಸೊ ಹೂಗಳನ್ನು, ಈ ಗಿಡಗಳನ್ನು ಮೇಂಟೈನ್ ಮಾಡೋದಕ್ಕೆ ಈ ಮರುಭೂಮಿಯಲ್ಲಿ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ಅವರು ಇದನ್ನು ಕ್ಲೋಸ್ ಮಾಡಿರ್ತಾರೆ.
ಈ ಒಂದು ಗಾರ್ಡನ್ನ ಅವರು ಮೇಂಟೈನ್ ಮಾಡೋದಕ್ಕೋಸ್ಕರ ಸಸ್ಟೈನಬಲ್ ಇರಿಗೇಷನ್ನ ಇಲ್ಲಿ ಯೂಸ್ ಮಾಡ್ತಾರೆ. ಅಂದರೆ ಇದು ಮರುಭೂಮಿ ಪ್ರದೇಶ ಆಗಿರೋದ್ರಿಂದ ಇಷ್ಟು ದೊಡ್ಡ ಗಾರ್ಡನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೇ ಅವರು ಈ ಈಕೋ ಫ್ರೆಂಡ್ಲಿ ಆಗಿ ಈ ಒಂದು ವೇಸ್ಟ್ ವಾಟರ್ ಏನಿದೆ ಆ ವೇಸ್ಟ್ ವಾಟರ್ನ ಡ್ರಿಪ್ ಇರಿಗೇಷನ್ ಮೂಲಕ ದಿನಕ್ಕೆ ಅಪ್ರಾಕ್ಸಿಮೇಟ್ಲಿ ಒಂದು ಏಳು ಲಕ್ಷದ ಐವತ್ತೇಳು ಸಾವಿರ ಲೀಟ್ರ್ ನೀರನ್ನ ಈ ಒಂದು ಗಾರ್ಡನ್ಗೆ ಬಳಕೆ ಮಾಡ್ತಾ ಇದ್ದಾರೆ. ಈ ಗಾರ್ಡನ್ಗೆ ವಿಸಿಟ್ ಮಾಡೋ ಅಂತಹ ವೀಕ್ಷಕರಿಗೆ ಮತ್ತು ಟ್ರಾವೆಲರ್ಸ್ಗಳಿಗೆ ಅನುಕೂಲ ಆಗಲಿ ಅಂತ ಇಲ್ಲಿ ಸುಮಾರು ಕಾಫಿ ಶಾಪ್ಸ್ಗಳು, ಟೀ ಶಾಪ್ಸ್ಗಳು ಮತ್ತು ಫುಡ್ ಔಟ್ಲೆಟ್ಸ್ಗಳು ಇದೆಲ್ಲವೂ ಸಹ ಅನುಕೂಲ ಜನರಿಗೆ ಸಿಗಲಿ ಅಂತ ಈ ಗಾರ್ಡನ್ ಒಳಗಡೆನೆ ಇದೆಲ್ಲ ಫೆಸಿಲಿಟೀಸ್ನ ಮಾಡಿದ್ದಾರೆ. ಮತ್ತು ವಾಶ್ರೂಮ್ ಆಗಿರ್ಬೋದು, ರೆಸ್ಟ್ ರೂಮ್ ಆಗಿರ್ಬೋದು, ಇಲ್ಲಿ ಗಿಡದ ನೆರಳಲ್ಲಿ ಕೂತ್ಕೊಳ್ಳಿಕ್ಕೆ ಚೇರು, ಟೇಬಲ್ಸ್ಗಳಾಗಿರ್ಬೋದು, ಇವೆಲ್ಲ ಸಹ ಅನುಕೂಲ ಆಗೋ ರೀತಿಯಲ್ಲಿ ಇಲ್ಲಿ ಅರೇಂಜ್ಮೆಂಟ್ ಮಾಡಿರ್ತಾರೆ. ನಾವು ಮಿರಾಕಲ್ ಗಾರ್ಡನ್ಗೆ ಅರೌಂಡ್ ಒನ್ ಓ ಕ್ಲಾಕ್ ಮಧ್ಯಾಹ್ನ ಬಂದಿದ್ದು. ಆಗ್ಲಿಂದನೂ ಸಹ ನಾವು ಇಲ್ಲಿ ಎಲ್ಲ ಏನೇನಿದೆ ಫ್ಲವರ್ಸು, ಗಾರ್ಡನ್ಸ್ ಇದೆಲ್ಲ ನೋಡ್ತಾ ಇದ್ದೀವಿ. ಮಧ್ಯಾಹ್ನ ಲಂಚ್ ನಾವು ಇಲ್ಲೇ ಸ್ವಲ್ಪ ಲೈಟಾಗಿ ಲಂಚ್ ತೊಗೊಂಡ್ವಿ. ನೀವು ಇಲ್ಲಿಗೆ ಬರಬೇಕು ಅಂತಂದರೆ ನೀವು ಆದಷ್ಟು ನಿಮ್ಮ ನಿಮ್ಮ ಜೊತೆನೇ ನೀವು ವಾಟರ್ ಬಾಟಲ್ನ ಕ್ಯಾರಿ ಮಾಡ್ಕೊಳ್ಳಿ. ಏನಾದರೂ ಫುಡ್ ಏನಾದ್ರು ಬೇಕಿದ್ದರೆ ತೊಗೊಂಡು ಬನ್ನಿ. ಆಮೇಲೆ ಇಲ್ಲೂ ಸಹ ಎಲ್ಲ ಶಾಪ್ಸ್ಗಳಿದೆ, ನೀವು ತೊಗೊಳ್ಬೋದು. ಮತ್ತು ಇಲ್ಲಿ ಒಂದು ಫಲಾಫೆಲ್ ಅಂತ ನಿಮಗೆ dubai ಯಲ್ಲಿ ಇಲ್ಲಿ ಫೇಮಸ್ ಇದೆ. ಫಲಾಫೆಲ್ ಅನ್ನೋದು ತೊಗೊಳ್ಬೋದು, ಟೇಸ್ಟ್ ನೋಡ್ಬೋದು. ಬಟ್ ನನಗೇನು ಅಷ್ಟಾಗಿ ಇಷ್ಟ ಆಗಿಲ್ಲ. Because ನಮ್ಮ ಕಡೆ ಏನಂತಂದರೆ ಸೌತ್ ಇಂಡಿಯನಲ್ಲಿ ಕಡಲೆಬೇಳೆದು ವಡೆ ಮಾಡ್ತೀವಲ್ಲ, ಸೊ ನಾವು ಮಸಾಲೆ ಎಲ್ಲ ಹಾಕ್ತೀವಿ, ಈರುಳ್ಳಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ. ಸೊ ಇದೇನು ಮಾಡ್ತಾರೆ ಅಂದರೆ ಬರೀ ಉಪ್ಪು, ಕಡಲೆಬೇಳೆ, ನೆನೆಸಿರೋ ಕಡಲೆಬೇಳೆನ ರುಬ್ಬಿಬಿಟ್ಟು ಇದನ್ನು ಪ್ಲೇನಾಗಿ ಮಾಡ್ತಾರೆ. ಬರೀ ಸಾಲ್ಟ್ ಹಾಕಿರ್ತಾರೆ, ಇನ್ನೇನು ಹಾಕಿರಲ್ಲ ಅದರಲ್ಲಿ. ಸೊ ಅದೊಂದು ನೀವು ಟೇಸ್ಟ್ ಮಾಡಂಗಿದ್ರೆ ಮಾಡಿ, ಬಟ್ ನನಗೇನು ಇಷ್ಟು ಇಷ್ಟ ಆಗಿಲ್ಲ.
ಈಗ ಆಲ್ರೆಡಿ ಸಾಯಂಕಾಲ ಐದೂವರೆ ಮೇಲಾಯಿತು ಟೈಮು. ನಮ್ಮದು ಪ್ಲ್ಯಾನ್ ಇರೋದು ಇನ್ನೂ ನಾವು ಸನ್ ನೈಟ್ ನೈನ್ ಓ ಕ್ಲಾಕ್ ತನಕನೂ ಇಲ್ಲೇ ಇರ್ತೀವಿ, because ಇನ್ನೂ ನೋಡೋದು ಮುಗ್ದಿಲ್ಲ. ಸೊ ನೈಟಲ್ಲಿ ಇನ್ನೂ ಇದು ಡಿಫ್ರೆಂಟಾಗಿ ಕಾಣುತ್ತೆ. ಇನ್ನೂ ನಾವು ಒಂದು ಅರ್ಧ ಭಾಗನೂ ಮುಗಿಸಿಲ್ಲ ಇಲ್ಲಿ ನಾವು ನೋಡೋದನ್ನು. ಸೊ ನೀವು ಯಾವಾಗಲೂ ಇಲ್ಲಿ ಬರಬೇಕಾದ್ರೆ ಮೈಂಡಲ್ಲಿ ಇಟ್ಕೊಂಬಿಡಿ, around three to four hours ಅಂತೂ ನಿಮಗೆ ಇಲ್ಲಿ ಟೈಮು ತಗೊಳುತ್ತೆ ಇದು ಕಂಪ್ಲೀಟ್ ನೋಡಬೇಕಂದ್ರೆ. ಮತ್ತು ಇಲ್ಲಿ ಈವ್ನಿಂಗು ಕೆಲವೊಂದು ಪ್ರೋಗ್ರಾಮ್ಸ್ಗಳಿರುತ್ತೆ. ಇದು ಲೆಂತಿ ಆಗೋದ್ರಿಂದ ವಿಡಿಯೋ ನಾನು ಇದನ್ನು ಟೂ ಪಾರ್ಟ್ಸಾಗಿ ಮಾಡ್ತಾ ಇದ್ದೀನಿ. ಸೊ ಮಿರಾಕಲ್ ಗಾರ್ಡನ್ನ ಇದು ಈವ್ನಿಂಗ್ ತನಕ ಒಂದು ಎಪಿಸೋಡ್ ಆಯಿತು. ಇನ್ನೊಂದು ಈವ್ನಿಂಗಿಂದ till night around nine nine o'clock till night thirty ತನಕನೂ ಒಂದು ಯಾವ ಥರ ಇತ್ತು ಇಲ್ಲಿ ಒಳಗಡೆ ನೋಡಲಿಕ್ಕೆ, ಅದು ಒಂದು ಸೆಕೆಂಡ್ ಇನ್ನೊಂದು ಎಪಿಸೋಡಲ್ಲಿ ನೀವು ನೋಡಿ. ನೈಟಲ್ಲೂ ಸಹ ಡಿಫ್ರೆಂಟಾಗಿ ಕಾಣುತ್ತೆ, ಒಂಥರ ಒಂದು ಮನೆಗಳೆಲ್ಲ ಬರುತ್ತೆ, ಮನೆ ಮೇಲ್ಗಡೆಯಿಂದ ಸ್ವಲ್ಪ ಹೊಗೆಗಳು ಹೋಗೋ ಥರ ಈ ಡಿಫ್ರೆಂಟಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮತ್ತು ಲೈಟ್ಸ್ಗಳೆಲ್ಲ ಬರುತ್ತೆ. ಸೊ ಅದರಿಂದ ಕಲರ್ಫುಲ್ ಲೈಟ್ಸ್ಗಳು ಸ್ಟಾರ್ಟ್ ಆಗೋದ್ರಿಂದ ನೋಡೋಕೆ ಇನ್ನೂ ಒಂದು ಸ್ವಲ್ಪ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಆ ಒಂದು ನೆಕ್ಸ್ಟ್ ವೀಡಿಯೋನು ಸಹ ನೀವು ಇಲ್ಲಿ ನೋಡಿ. ನಿಮಗೆ ಟಿಕೆಟ್ಸ್ ಬಗ್ಗೆ ಹೇಳೋದಾದರೆ ನಾನು ಇದೇ ವಿಡಿಯೋದಲ್ಲಿ ನಾನು ನಿಮಗೆ ಟಿಕೆಟ್ಸ್ ಎಷ್ಟಾಗುತ್ತೆ ಅಂತಲೂ ಹೇಳ್ಬಿಡ್ತೀನಿ. ಅಡಲ್ಟ್ಸ್ಗೆ ಹಂಡ್ರೆಡ್ ದಿರಮ್ಸ್ ಆಗುತ್ತೆ, which is in Indian ರುಪೀಸಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಿಡಿ ನೀವೇನೆ. ಇನ್ನು ತ್ರೀ ಟು ಟ್ವೆಲ್ ಇಯರ್ಸ್ ಚಿಲ್ಡ್ರನ್ಸ್ಗೆ ಅರೌಂಡ್ ಏಯ್ಟಿ ಫೈವ್ ದಿರಮ್ಸ್ ಆಗುತ್ತೆ. ಬಿಲೋ ತ್ರೀ ಇಯರ್ಸ್ ಇರೋರಿಗೆ ಫ್ರೀ ಇರುತ್ತೆ. ಸೊ ಅಡಲ್ಟ್ಸ್ ಅಂತಂದು in the sense above twelve years ಅವ್ರಿಗೆ it they consider as a adults and it will be charged around hundred dirhams ಆಗುತ್ತೆ. ಸೊ ಈ ಒಂದು ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಕೆಲವೊಂದು ಫೋಟೋಸ್ಗಳನ್ನ ನಾನಿಲ್ಲಿ ಡಿ ನಮ್ಮ ನಾವು ತೆಗ್ದಿರೋ ಅಂಥ ಕೆಲವೊಂದು ಫೋಟೋಸ್ಗಳನ್ನು ಇಲ್ಲಿ ಡಿಸ್ಪ್ಲೇ ಮಾಡೋದ್ರ ಮೂಲಕ ನಾನು ಈ ಒಂದು ಎಪಿಸೋಡ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It is totally free, you need not to pay anything for this. So please click on subscribe button. So subscribe ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಎಪಿಸೋಡ್ನ ಮರೀದೆ ನೋಡಿ, ಅದು ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ with flowers and lights, colourful lights. ಓಕೆನಾ? So thanks for watching.